ಸ್ವಂತ ಅಣ್ಣನಿಂದಲೇ ತಂಗಿ ಮೇಲೆ ಹಲ್ಲೆ.
ನನ್ನ ಕೊಲೆ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. 14 ಇಂಚು ಹೊಲಿಗೆನೂ ಸಹ ಹಾಕಿದ್ದಾರೆ. ಆದರೂ ಯಾವ ಕ್ರಮನೂ ಕೈಗೊಳ್ತಾ ಇಲ್ಲ. ತುಂಬ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ. ಆಸ್ತಿಗೋಸ್ಕರನೇ ಸರ್ ತುಂಬ ಇದು ಮಾಡ್ತಾ ಇರೋದು. ಪಾಂಡುರಂಗ ಪದ್ಮಾಬಾಯಿ ಅಂತ.
ಬಟ್ಟೆ ಅಳತೆ ಮಾಡುವ ಸ್ಕೇಲ್ನಿಂದ ತಲೆಗೆ ಬಲವಾಗಿ ಹೊಡೆದು ಮಾರಣಾಂತಿಕ ಹಲ್ಲೆ.
ಇದು ಸ್ಕೇಲ್, ಬಟ್ಟೆ ಹೊಲಿಯೋ ಸ್ಕೇಲಿಂದ ಸರ್. ಏನೂ ಇದು ಮಾಡಿಲ್ಲ ನಾನು, ಅವ್ರಿಗೇನೂ ಟಾರ್ಚರು ಮಾಡಿಲ್ಲ ನಾನು. ನಾನು ಬಟ್ಟೆ ಹೊಲಿಯೋದನ್ನ ನಂದು ನಾವು ಪೀಸು ಈಸ್ಕೊಳ್ಳೋಕ್ಕೋಸ್ಕರ ಅಷ್ಟೇನೇ ಹೋಗಿದ್ದವ್ರಿಗೆ ಕೇಳಿದ್ದು ನಾನು. ಅಷ್ಟಕ್ಕೇನೆ ಈ ಥರ ಇದು ಮಾಡಿದ್ರು ಸರ್. ಮನೆ ಬಿಟ್ಟು ಹೋಗು, ನೀನು ಮನೆ ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಪಾಂಡುರಂಗ ಅಂತ ಸರ್, ಸ್ವಂತ ಅಣ್ಣನೇ ಸರ್ ಅವರು. ಸ್ವಂತ ಅಣ್ಣ ಅತ್ತಿಗೆನೇ ಸರ್ ಇಷ್ಟೊಂದು ಟಾರ್ಚರ್ ಮಾಡ್ತಾ ಇರೋದು.
ಹೌದು ವೀಕ್ಷಕರೇ, ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ಕಲ್ಲೂರ್ ಗ್ರಾಮದ ಶ್ವೇತಾಬಾಯಿ ಹಲ್ಲೆಗೊಳಗಾದ ಮಹಿಳೆ. ಸ್ವಂತ ಅಣ್ಣ ಮತ್ತು ಅತ್ತಿಗೆ ಇಬ್ಬರು ಸೇರಿ ಮಹಿಳೆ ಮೇಲೆ ಬಟ್ಟೆ ಅಳೆಯುವ ಸ್ಕೇಲ್ನಿಂದ ತಲೆಗೆ ಹೊಡೆದ ಪರಿಣಾಮ ತಲೆಗೆ ಸುಮಾರು 9 ಹೊಲಿಗೆ ಹಾಕಿದ್ದಾರೆ. ನನಗೆ ಯಾರೂ ನ್ಯಾಯ ಕೊಡಿಸ್ತಾ ಇಲ್ಲ. ಜಮೀನಿನ ವಿಷಯವಾಗಿ ನನಗೆ ಬಹಳ ವರ್ಷಗಳಿಂದ ಕಿರುಕುಳ ಕೊಡುತ್ತಿದ್ದಾರೆ. ಈ ಹಿಂದೆ ಕೂಡ ಸಿಎಸ್ಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇನೆ. ನನಗೆ ಮದುವೆ ಆಗಿಲ್ಲ, ನನಗೆ ಬಿಪಿ ಶುಗರ್ ಇದೆ. ಸಿಎಸ್ಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅಣ್ಣ ಅತ್ತಿಗೆ ಊಟ ತಿಂಡಿ ನೀರು ಕೊಡೋಲ್ಲ. ನನಗೆ ಕೂಡಲೇ ನ್ಯಾಯ ಕೊಡಿಸಬೇಕೆಂದು ಮನವಿ ಮಾಡಿದ್ದಾರೆ. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ಪಾಂಡುರಂಗರಾವು ಅಂತ ಹೇಳ್ಬಿಟ್ಟು ಸ್ವಂತ ಅಣ್ಣನೇ ಪದ್ಮಾಬಾಯಿ ಅತ್ತಿಗೆ. ತುಂಬ ಕಳೆದ ನಮ್ಮಮ್ಮ 10 ವರ್ಷದಿಂದನೂ ಕೂಡ ಇವರು ನನಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ. ಯಾಕಂದರೆ ಮಾರಣಾಂತಿಕ ಹಲ್ಲೆ ನಡೆಸ್ತಾ ಇದ್ದಾರೆ. ತುಂಬ ಟಾರ್ಚರು ಅಂದರೆ ಕುಡಿಯೋಕ್ಕೆ ನೀರು ಸಹ ಕೊಡ್ತಾ ಇಲ್ಲ, ಅನ್ನನೂ ಕೊಡ್ತಾ ಇಲ್ಲ, ತುಂಬ ಇದು ಮಾಡ್ತಾ ಇದ್ದಾರೆ. ಆಫ್ ಮಾಡ್ರೆ ಕೇಸ್ ಮಾಡೋಕ್ಕೆ ನೀನು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಇದ್ದಾರೆ. ಒಂದು ತುತ್ತು ಅನ್ನನೂ ಕೊಡ್ತಾ ಇಲ್ಲ. ದಯವಿಟ್ಟು ತುಂಬ ಇದು ಮಾಡ್ತಾ ಇದ್ದಾರೆ. ಎಲ್ಲೋದ್ರೂ ಕೂಡ ದುಡ್ಡಿಂದ ಮುಚ್ಚಿಸ್ತಾ ಇದ್ದಾರೆ. ಆಸ್ತಿಗೋಸ್ಕರ ಇವರು ನನ್ನ ಬಿಟ್ಟು ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು ಅಂತ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ. ಆ ಸೇಸ್ಪುರ ಪೊಲೀಸ್ ಸ್ಟೇಷನ್ಗೆ ಬಂದು 4 ದಿನ ಆಯಿತು, ಏನಕ್ಕೂ ಸಹ ಕ್ರಮ ಕೈಗೊಳ್ಳಕ್ಕಾಗ್ತಾ ಇಲ್ಲ. ನನಗೆ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ದಯವಿಟ್ಟು ಈ ಥರ ಇದು ತೊಂದರೆ ಕೊಡ್ತಾ ಇದ್ದಾರೆ. ಮನೇಲಿ ಯಾರೂ ಸಹ ಇದು ಮಾಡ್ತಾ ಇಲ್ಲ. ತುಂಬ ಟಾರ್ಚರು ಸರ್. ಆಸ್ತಿ ಆಸ್ತಿ ಕೊಡು, ಆಸ್ತಿ ಕೊಡು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗು, ದುಡ್ಡು ಕೊಡು ಅಂತ ಪ್ರತಿದಿನ ನನ್ನನ್ನು ಹೀಯಾಳಿಸ್ತಾ ಇದ್ದಾರೆ. ದಯವಿಟ್ಟು ಹೆಲ್ಪ್ ಮಾಡಿ ಸರ್ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ನೀವೇನು ಕೆಲಸ ಮಾಡ್ತೀರಾ?
ನಾನು.